NCP ಯೋಜನೆ ಜಾರಿಗೆ ತರುವಂತೆ ಒತ್ತಾಯಿಸಿ ಆರೋಗ್ಯ ಸೇವೆಯನ್ನು ಬಂದ್ ಮಾಡಿ ಬೆಳಗಾವಿ ವೈದ್ಯರು ಶುಕ್ರವಾರ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎನ್.ಟಿ. ಲೋಕೇಶ್ ಮಾತನಾಡಿದರು.
Central government UPS system ತಂದಿದೆಲ್ಲ, unitary pension system ತಂದಿದೆಲ್ಲ, ಅದು we are opposing all over India. That is central government act. We are at the state government. State government having the separate jurisdiction, separate ಸರ್ಕಾರ, ಕರ್ನಾಟಕ ಸರ್ಕಾರ they have independent decision ತೊಗೊಳ್ಬೋದು. ಅದಕ್ಕೋಸ್ಕರ ಕರ್ನಾಟಕ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ, 6ನೇ ಪ್ರಣಾಳಿಕೆ ಪ್ರಕಾರ ಸರ್ಕಾರ, ಕರ್ನಾಟಕ ಸರ್ಕಾರ NPS ಅಂತ ತೆಗೆದು OPS ತರಲೇ ಕೊಡಬೇಕು, ತಂದು ಕೊಡಲೇಬೇಕಂತ ಕೇಳಿದೆ. ನಮ್ಮ ಅಸೋಸಿಯೇಷನ್ ಜೊತೆ 4-5 ಮೀಟಿಂಗ್ ಆಗಿದೆ. ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದರು. ಮೊನ್ನೆ ಕಮಿಟಿ ಚೇಂಜ್ ಮಾಡಿದ್ದಾರೆ, ಕಮಿಟಿ ಮತ್ತು ರೀಫ್ರೆಶ್ ಮಾಡಿದ್ದಾರೆ. ಹಿಂದೆ ಮಾಡಿದ ಕಮಿಟಿಗಳು ಯಾವುದೂ ಕೂಡ ಒಂದು ಮೀಟಿಂಗ್ ಮಾಡಿಲ್ಲ, ಒಂದು ಯಾವುದೂ ಕೂಡ ಒಂದು ಕಾರ್ಯಗತವಾದ ಮಾಡಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಇದು ಕೇಂದ್ರ ಸರ್ಕಾರ ಮಾಡಿದಂಥ ಅದೇ ಸಿಸ್ಟಮ್ನ ನಾವು ಸ್ಟೇಟ್ ಗೌರ್ಮೆಂಟ್ ಅಡಾಪ್ಟ್ ಮಾಡ್ಕೊಬೇಡಿ. ನೀವು ನಿಮ್ಮ ಪ್ರಾಮಿಸ್ ಮಾಡೋ ಕಾಂಗ್ರೆಸ್ನ ಪ್ರಣಾಳಿಕೆ ಮ್ಯಾನಿಫೆಸ್ಟೋದಲ್ಲಿ ಏನು ಮೆನ್ಷನ್ ಮಾಡಿದೆ 6ನೇ ಪ್ರಣಾಳಿಕೆ ಪ್ರಕಾರ NPS OPS ಕೊಡ್ತೀನಿ, ಆ ಪ್ರಣಾಳಿಕೆಯನ್ನು ಕಾರ್ಯರೂಪಕ್ಕೆ ತಗೊಂಬನ್ನಿ. ನಮ್ಮ ಎಲ್ಲ ಸರ್ಕಾರ ನೌಕರರು ನಿಮಗೆ ವೋಟ್ ಫಾರ್ OPS ಅಭಿಯಾನ ಮೂಲಕ ನಾವು ಸಪೋರ್ಟ್ ಮಾಡಿದ್ದಕ್ಕಾಗಿ ನೀವು ಒಂದು 136 ಸೀಟ್ಗಳನ್ನ ಪ್ರಣಾಳಿಕೆಯಲ್ಲಿ ಬಹುಮತದಿಂದ ಗೆದ್ದು ಬಂದಿದ್ದೀರಿ.
ಕೊಡುಗೆ ಕೊಡಿ.
ಆ ಬಹುಮತದ you are very majority ಇರೋದ್ರಿಂದ you are to take the decision at early stage. Otherwise the association opposition ಮಾಡುತ್ತೆ. ನೀವು ನಿಮ್ಮ ಮಾತಿಗೆ ಯಾವತ್ತೂ ಕೂಡ ಬದ್ಧರಾಗಿದ್ದೀರ ಅಂತ ಸರ್ಕಾರ ಕರ್ನಾಟಕದ 6 ಕೋಟಿ ಜನಕ್ಕೆ ಗೊತ್ತಿದೆ. ಸಿದ್ದರಾಮಯ್ಯ ಸರ್ಕಾರನವರು ಅವರಿಗೆ ಅವರು ಮಾಡೇ ಮಾಡ್ತಾರೆ ನಂಬಿಕೆನೂ ಇದೆ. ನಾವು ಇಷ್ಟರಲ್ಲೇ ಸಾಧ್ಯದಲ್ಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದವರು ನಮಗೆ ನಮ್ಮ NPS ತೆಗೆದು OPS ಕೊಡ್ತಾರೆ ಅಂತ ಭರವಸೆ ಇದೆ. ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರದ ಮೇಲೆ ನಮ್ಗೆ ಭಾಳ ಭರವಸೆ ಇದೆ. ಸೆಂಟ್ರಲ್ ಕೊಟ್ಟಿದ್ದಾರೆ ಅಂತ ನಮಗೂ ಅಡಾಪ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮಗೂ ಕೂಡ NPS ಅದು OPS ನಿಮ್ಮ ಆ್ಯಸ್ ಪರ್ ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿಕೊಡಿ ಅಂತ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು NT Lokesh ಅಂದ್ಬಿಟ್ಟು, ಕರ್ನಾಟಕ ರಾಜ್ಯ NPS ನೌಕರ ಸಂಘದ ಅಧ್ಯಕ್ಷ, ಬೆಳಗಾಂ ಘಟಕ. ಶಾಂತಿ.
ಕಳೆದ ಬಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎನ್ಸಿಪಿ ಯೋಜನೆಯನ್ನು ಜಾರಿಗೆ ತರಬೇಕೆಂದು ಒತ್ತಾಯಿಸಿದಾಗ 3 ತಿಂಗಳುಗಳ ಕಾಲ ಅವಕಾಶ ಕೇಳಿತ್ತು. ಆದರೆ ಇಲ್ಲಿಯವರೆಗೂ ವೈದ್ಯರ ಬೇಡಿಕೆ ಈಡೇರಿಸಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಶೋಕ್ ಆರ್ ಮಾತನಾಡಿದರು.
ನೋಡಿ ಸರ್, ಈಗ ಇದೇ ತಿಂಗಳು ಲಾಸ್ಟ್ ಮಂತ್ 24ನೇ ತಾರೀಕು ಕೇಂದ್ರ ಸರ್ಕಾರ ನಮ್ಮ ಎಲ್ಲ ನೌಕರರಿಗೆ, ಅಂದರೆ ಕೇಂದ್ರ ಸರ್ಕಾರಿ ನೌಕರರಿಗೆ ಮಾತ್ರ UPS ಅಂತಕ್ಕಂಥ ಒಂದು ಸ್ಕೀಮನ್ನು ಜಾರಿ ಮಾಡಿದೆ. ಅಂದರೆ ಯೂನಿಫೈಡ್ ಪೆನ್ಷನ್ ಸಿಸ್ಟಮ್ ಅಂತೇಳಿ, ಏಕೀಕೃತ ಪಿಂಚಣಿ ವ್ಯವಸ್ಥೆ ಅಂತಕ್ಕಂಥ ಒಂದು ಪಿಂಚಣಿ ವ್ಯವಸ್ಥೆಯನ್ನು ಹೊಸದಾಗಿ ಅವರು ಏನು ಮಾಡಿದ್ದಾರೆ, ಕ್ಯಾಬಿನೆಟ್ಟಲ್ಲಿ ಮನ್ನಣೆ ಮಾಡಿದ್ದಾರೆ ಕೊಡಬೇಕಂತೇಳಿ. ಅದಕ್ಕೆ ಭಾರತದಲ್ಲಿರ್ತಕ್ಕಂಥ ಎಲ್ಲ 30 ರಾಜ್ಯಗಳ ಎಲ್ಲ ಇಲಾಖೆಯ ನೌಕರರ ವಿರೋಧ ಇದೆ. ಅದನ್ನು ನಾವು ತೀವ್ರವಾಗಿ ಖಂಡಿಸಿದ್ದೀವಿ. ಅದಕ್ಕಾಗಿ ನಮಗೆ ಈ NPS ಅಂತಕ್ಕಂಥದ್ದು, UPS ಅಂತಕ್ಕಂಥದ್ದು, ಅಥವಾ ನಮ್ಮದೇನಾದರೂ GPS ಅಂತಕ್ಕಂಥದ್ದು, CPS ಅಂತಕ್ಕಂಥದ್ದು, ಇದೆಲ್ಲ ಕೇವಲ ಬದಲಾವಣೆ ಮಾತ್ರ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಅಷ್ಟೇ. ಅದು ನಮಗೆ ಬೇಕಾಗಿಲ್ಲ. ಯಾವ ನೌಕರನಿಗೂ ಕೂಡ ಈ UPS ಅಂತಕ್ಕಂಥದ್ದು ಬೇಡ. ನಮಗೆ ಬೇಕಾಗಿರ್ತಕ್ಕಂಥದ್ದು OPS ಮಾತ್ರ ಅಂಥೇಳಿ. ಅದಕ್ಕೆ ನಾವು ಕೇಂದ್ರ ಸರ್ಕಾರದ ಮನವಿಯನ್ನು, ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥದ್ದು ಮತ್ತು ಕರ್ನಾಟಕ ರಾಜ್ಯದ ಏನು ನಮ್ಮ ಮುಖ್ಯಮಂತ್ರಿಯವರ ಗಮನವನ್ನು ಸೆಳೀತಕ್ಕಂಥದ್ದು. ಯಾಕಂದರೆ ಕಳೆದ ಬಾರಿ ಚುನಾವಣೆಯಲ್ಲಿ ಅವರು OPS ಅನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಯಶಸ್ಸನ್ನು ಕಾಂಗ್ರೆಸ್ ಗೌರ್ಮೆಂಟ್ ಪಡೆದಿದೆ ಅಂತ ನಾವು ಹೇಳ್ತೀವಿ. ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನು ಈಗಾಗಲೇ ಫುಲ್ಫಿಲ್ ಮಾಡಿದ್ದಾರೆ. 6ನೇ ಗ್ಯಾರಂಟಿಯನ್ನು ಕೂಡ ನಮಗೆ ಜಾರಿಗೊಳಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ ನಮಗೆ. ಅದರ ಭಾಗವಾಗಿಯೇ ನಾವೇನು ಮಾಡಿದ್ದೀವಿ ಅಂದರೆ, ಇವತ್ತು ಭಾರತದಾದ್ಯಂತ ಏನು NMOPS ಅಂತಕ್ಕಂಥ ನಮ್ಮ ಒಂದು ಸಂಘಟನೆ, ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘಟನೆ ಕೊಟ್ಟಿರ್ತಕ್ಕಂಥ ಒಂದು ಕರೆಗೆ ಹೋಗೊಟ್ಟು ನಾವು ಇವತ್ತು ಬ್ಲ್ಯಾಕ್ ಬೆಲ್ಟ್ ಪ್ರೊಟೆಸ್ಟನ್ನು ಮಾಡ್ತಾಯಿದ್ದೀವಿ. ಮೊನ್ನೆ ಕಳೆದ ತಿಂಗಳು 29ನೇ ತಾರೀಕೇನೋ ಕಾಣ್ತದೆ, ನಾವು ಒಂದು ಟ್ವಿಟರ್ ಅಭಿಯಾನ ಮಾಡಿದ್ವಿ. ಅದರ ನಂತರ ಇವತ್ತು ಬ್ಲ್ಯಾಕ್ ಬೆಲ್ಟ್ ಪ್ರೊಟೆಸ್ಟ್, ನಾವು ಎಲ್ಲೆಲ್ಲಿ ನಾವು ಡ್ಯೂಟಿ ಮಾಡ್ತೀವೋ ಆ ಜಾಗಗಳಲ್ಲಿನೇ ಬ್ಲ್ಯಾಕ್ ಬೆಲ್ಟ್ ಹಾಕ್ಕೊಂಡು ಈ ಒಂದು UPS ಅನ್ನು ತೀವ್ರವಾಗಿ ಖಂಡಿಸ್ತಕ್ಕಂಥ ಒಂದು ಮೆಸೇಜನ್ನು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಾವು ಎಲ್ಲರೂ ಇಲ್ಲಿ ಸೇರಿದ್ದೇವೆ ಸರ್.
UPS ಇಂದ ಏನು ಸಮಸ್ಯೆ ಇದೆ ಸರ್?
UPS ಅಂತಕ್ಕಂಥದ್ದು ಅದು ನೋಡಿ, ಏಕೀಕೃತ ಪಿಂಚಣಿ ವ್ಯವಸ್ಥೆ ಅಂತಕ್ಕಂಥದ್ದು ಅದು ಕೂಡ ಮಾರುಕಟ್ಟೆ ಆಧಾರಿತವಾಗಿರ್ತಕ್ಕಂಥ ಒಂದು ಯೋಜನೆಯಾಗಿದೆ.
ಮಾರ್ಕೆಟಿಂಗ್
ಈ ಮಾರುಕಟ್ಟೆ ಆಧಾರಿತವಾಗಿರ್ತಕ್ಕಂಥ ಯೋಜನೆಗಳಲ್ಲಿ ಏನಿದೆ ಅಂದರೆ, ಆ ಮಾರ್ಕೆಟು ಅದರ ಬೆಳವಣಿಗೆಗಳನ್ನು ಆಧಾರವಾಗಿಟ್ಟುಕೊಂಡು ಮುಂದೆ ನಾವು ರಿಟೈರ್ಡ್ ಆದಾಗ ನಮ್ಮ ಪೆನ್ಷನನ್ನು ಲೆಕ್ಕಾಚಾರ ಆಗ್ತಕ್ಕಂಥದ್ದು ಮಾಡ್ತದೆ.
ಶೇರ್ ಮಾರ್ಕೆಟ್.
ಅದು ಖಾತ್ರಿ ಅಲ್ಲ, ಅದರಲ್ಲಿ ನಿಶ್ಚಿತವಾಗಿರ್ತಕ್ಕಂಥ ಪಿಂಚಣಿಗಳು ನಮಗೆ ಸಿಗೋದಿಲ್ಲ. ಇದು ಜಸ್ಟ್ ಬದಲಾವಣೆ ಅಷ್ಟೇ. ಹಾಗಾಗಿ OPS ಆಗಿದ್ದರೆ ನಮಗೆ ಏನಿದೆ ಅದರಲ್ಲಿ ಸಾಕಷ್ಟು ಬೆನಿಫಿಟ್ಸ್ ಇದೆ. ಅದು ನೌಕರರ ಪರವಾಗಿ ಇರ್ತಕ್ಕಂಥ ಒಂದು ಪಿಂಚಣಿ ವ್ಯವಸ್ಥೆ. ಅದಕ್ಕೆ ಸರಿಸಾಟಿಯಾಗಿರ್ತಕ್ಕಂಥ ಪಿಂಚಣಿ ವ್ಯವಸ್ಥೆ ಇಲ್ಲಿವರೆಗೂ ಇಲ್ಲವೇ ಇಲ್ಲ, ಮಾಡೋದಕ್ಕೂ ಆಗಲ್ಲ. ಅದಕ್ಕೆ ದಯವಿಟ್ಟು ನೀವು ಇಡೀ ಭಾರತದಾದ್ಯಂತ ನೀವು ಒನ್ ನೇಷನ್ನು ಒನ್ ಪೆನ್ಷನ್ ಅಂತಕ್ಕಂಥ ಒಂದು ಸ್ಕೀಮನ್ನಾದರೂ ನೀವು ಜಾರಿ ಮಾಡಿ. ನೀವು ಹೇಳ್ತೀರಿ ಎಲ್ಲ ಏಕರೂಪ ನಾಗರಿಕ ಸಮಿತಿ ಅಂತ, ಅದನ್ನು ನಾವು ಒಪ್ಲಿಕ್ಕಾಗಲ್ಲ. ಯಾಕಂತಂದರೆ ಇದರೊಳಗೆ ಏನಿದೆ ನೋಡಿ, MPಗಳಿರ್ಬೋದು, MLAs ಇರ್ಬೋದು, ಜೊತೆಗೆ ನಮ್ಮದು ಸುಪ್ರೀಂ ಕೋರ್ಟಿಂದ ಜಡ್ಜಸ್ಸಿಂದ ಹಿಡಿದು ನಮ್ಮದು ಹೈಕೋರ್ಟ್ ಜಡ್ಜ್ವರೆಗೂ, KASನವ್ರಿಗೆ, IPSನವ್ರಿಗೆ, ಇವರಿಗೆಲ್ಲ ಏನಿದೆ ಅಂತಂದರೆ ಆ ಯೋಜನೆಯ ಒಳಗಡೆ ಅವ್ರನ್ನ ತರೋದಿಲ್ಲ. ಸೊ ನಮಗಾಗಿ ನೌಕರರಿಗೆ ಮಾತ್ರ ಈ ಥರ ಮಾಡಿದರೆ ಇದು ಸರಿಯಲ್ಲ, ಇದು ಅನ್ಯಾಯ. ಅದಕ್ಕೆ ನಾವು ಖಂಡಿಸಬೇಕಾಗ್ತದೆ. ಅದಕ್ಕೆ ಏಕರೂಪ ಏನು ಒಂದು ಹಳೆಯ ಪಿಂಚಣಿ ವ್ಯವಸ್ಥೆ ಈ ಭಾರತದಾದ್ಯಂತ ಎಲ್ಲಿವರೆಗೂ ಜಾರಿ ಆಗೋದಿಲ್ವೋ ಅಲ್ಲಿವರೆಗೂ ಹೋರಾಟ ಅಂತಕ್ಕಂಥದ್ದು ನೌಕರರದ್ದು ಇದ್ದೇ ಇರುತ್ತೆ, ನಿರಂತರವಾಗಿರುತ್ತೆ. ನನ್ನ ಹೆಸರು ನನಗೆ ಅದಕ್ಕೆ ಮಾಧ್ಯಮದವರು ನೋಡಿ ನೀವು ಸಾಕಷ್ಟು ಸಪೋರ್ಟ್ ಮಾಡೋದ್ರಿಂದ ಇದೆಲ್ಲದನ್ನು ಮೀಡಿಯಾದಲ್ಲಿ ಪ್ರಸಾರ ಮಾಡ್ತಾ ಇರೋದ್ರಿಂದ ಇವತ್ತು ನಾವು ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ, ಮೊದಲು NPS ಇತ್ತು, ಅದನ್ನು ಮತ್ತೆ ಬದಲಾವಣೆ ಮಾಡಿದರು, ಅದರಲ್ಲಿ ಸ್ವಲ್ಪ ಚೇಂಜಸ್ ಆಯಿತು.
ಮಾಧ್ಯಮದವರು ಸಪೋರ್ಟ್ ಮಾಡೋದು.
ಹಾಗೆ ಚೇಂಜಸ್ ಮಾಡ್ತಾ ಮಾಡ್ತಾ ಬಂದು ಇವತ್ತು 50% ನಿಮ್ಮ ಕೊನೆಯ ಮೂಲ ವೇತನದ ಅರ್ಧದಷ್ಟನ್ನು ನಾವು ಖಂಡಿತ ಕೊಡ್ತೀವಿ, ಅದ್ರ ಜೊತೆಗೆ ಮೂಲ ವೇತನನೂ ಸೇರಿಸ್ತೀವಿ, ಮತ್ತು ಪೇ ಸ್ಕೇಲ್ಗಳು ಏನಾದರೂ ಇಂಪ್ಲಿಮೆಂಟ್ ಆದಾಗ ಅದನ್ನು ಕೂಡ ನಿಮಗೆ ಜಾರಿ ಮಾಡ್ತೀವಿ. ಜೊತೆಗೆ ನೀವು ಏನಾದ್ರೂ ನಮ್ಮ ಪೆನ್ಷನರ್ ಯಾರಾದರೂ ಡೆತ್ ಆಯ್ತಂದರೆ ಅವರ ನಾಮಿನೀಸ್ ಏನಿದಾರಲ್ಲ ಅವರಿಗೆ ಕೊಡ್ತೀನಿ ಅನ್ನುವಷ್ಟರ ಮಟ್ಟಿಗೆ ಒಪ್ಕೊಂಡಿದ್ದಾರೆ. ಆದರೆ ಅಲ್ಲಿ ಒಂದು ಸ್ಲ್ಯಾಬ್ ಮಾಡಿದ್ದಾರೆ, ಆ ಸ್ಲ್ಯಾಬ್ಗಳು ನಮಗೆ ಇಷ್ಟ ಇಲ್ಲ. ಈಗ 25 ವರ್ಷ ಮಾಡಿರೋರಿಗೆ ನೋಡಿ 50% ಪೆನ್ಷನ್ ಅಂತಾರೆ. 25ರಿಂದ 20ರ ಒಳಗಡೆ ಏನು ಬರ್ತಾರಲ್ಲ ಅವರಿಗೆ 35 ಅಂತ ಹೇಳ್ತಾರೆ. 10 ವರ್ಷ ಏನಾದರೂ ನಾವು ಈಗ ಸೇವೆ ಸಲ್ಲಿಸಿದರೆ ಅವರಿಗೆ 10ರಿಂದ 15 ಸಾವಿರ ಈ ಥರ ಪೆನ್ಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ತಾರತಮ್ಯ ಮಾಡ್ದಂಗೆ ಆಗುತ್ತೆ. ಆ ಥರ ವ್ಯವಸ್ಥೆ ಬೇಡ. ಎಲ್ಲರಿಗೂ ಕೂಡ ಏಕರೂಪವಾಗಿರ್ತಕ್ಕಂಥ ಹಳೆಯ ಪೆನ್ಷನ್ ಹಳೆಯ ಏನದು ಪೆನ್ಷನ್ ಸಿಸ್ಟಮ್ ಇದೆಯಲ್ಲ ಅದನ್ನೇ ಜಾರಿ ಮಾಡಬೇಕಂತ ಹೇಳ್ಬಿಟ್ಟು ಇವತ್ತು ಭಾರತದಾದ್ಯಂತ ನಾವೆಲ್ಲ ಎಂಪ್ಲಾಯಿಗಳು ಕೂಡ ಕೇಂದ್ರ ಸರ್ಕಾರಕ್ಕೂ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಆಯಾ ರಾಜ್ಯ ಸರ್ಕಾರಗಳಿಗೂ ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್. ತಮ್ಮ ಹೆಸರು ಅಶೋಕ್ ಆರ್ ಅಂತೇಳಿ. ನಾನು NPS ನೌಕರರ ಸಂಘದ ಏನು ನಾನು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ NT Lokesh sir ಅವರಿದ್ದಾರೆ, ಅವರು ಮಾತಾಡೋರಿದ್ದಾರೆ. ನಿಮಗೆ ನಾನು ಎಲ್ಲ ಇಡೀ ಭಾರತದಾದ್ಯಂತ ನಾನು ನಮ್ಮ ಸರ್ಕಾರದ ನಾಲ್ಕನೇ ಅಂಗ ಅಂದ್ರೇ ಮೀಡಿಯಾ, ಸೊ ಪತ್ರಿಕಾ ರಂಗ, ಅದಕ್ಕೆ ನಾವು ಯಾವಾಗಲೂ ಕೂಡ ಆಭಾರಿಗಳಾಗಿರ್ತೇವೆ. ಯಾಕಂದರೆ ನಾವು ಎಷ್ಟು ಹೋರಾಟ ಮಾಡಿದ್ರೂ ಅಷ್ಟೇ, ನೀವು ಅದನ್ನು ಬಿತ್ತರಿಸಿದರೆ ಮಾಧ್ಯಮದಲ್ಲಿ ಸ್ವಲ್ಪ ಮತ್ತಷ್ಟು ಎಫೆಕ್ಟ್ ಆಗ್ತತೆ. ಅದಕ್ಕಾಗಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಎಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
Vinod Kolkar, KMM Kannada, Belagavi.